ನಟ challenging star darshan ಅಭಿನಯದ chakravarthy ಚಿತ್ರ ಈಗ ಎಲ್ಲಾ ಕಡೆ box office ನಲ್ಲಿ ಭಾರಿಯಾಗಿ ಸಡ್ಡು ಮಾಡಿದ್ದು ಎಲ್ಲರಿಗೂ ತಿಳಿದ ವಿಷಯವೇ. ಇದರಿಂದ ಮತ್ತೊಮ್ಮೆ ಡಿ ಬಾಸ್ box office ಸುಲ್ತಾನ ಅನ್ನೋದು ಜಗಜ್ಜಾಹೀರವಾಗಿದೆ. ಬಿಡುಗಡೆಯಾದ ಮೊದಲನೇ ದಿನದಿಂದಲೇ ಚಿತ್ರರಂಗದ ಎಲ್ಲಾ ರೆಕಾರ್ಡ್ಗಳನ್ನ ಪೀಸ್ ಪೀಸ್ ಮಾಡಿ ತುಂಡು ಮಾಡಿದ ಚಿತ್ರ ಇದಾಗಿದ್ದು, 3 ದಿನಗಳಲ್ಲೇ ಸುಮಾರು 23ರಿಂದ 25 ಕೋಟಿಗಳಷ್ಟು ಕಲೆಕ್ಷನ್ ಮಾಡಿ box office ಅನ್ನ ಲೂಟಿ ಮಾಡಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇದೀಗ ಚಿತ್ರ ಬಿಡುಗಡೆಯಾಗಿ ಒಂದು ವಾರ ಆಗಿದ್ದು, chakravarthy ಚಿತ್ರ ಬಿಡುಗಡೆಯಾದ ಒಂದೇ ವಾರದಲ್ಲಿ 50 ಕೋಟಿಗಳಷ್ಟು ಕಲೆಕ್ಷನ್ ಮಾಡಿ ಗಡಿಯನ್ನ ದಾಟಿದೆ ಎನ್ನುವ ವಿಷಯ ಮೂಲಗಳ ಪ್ರಕಾರ ತಿಳಿತಾ ಇದೆ. ಚಿತ್ರತಂಡ ಈಗಾಗಲೇ ಖುಷಿಯ ಆಚರಣೆಯಲ್ಲಿ ತೇಲಾಡುತ್ತಿದೆ. ಚಿತ್ರದ ಬಜೆಟ್ 28 ಕೋಟಿ, ಇಷ್ಟೆಲ್ಲ ಕಳೆದರೂ 25 ಕೋಟಿಗಳಷ್ಟು ಲಾಭವನ್ನ ಗಳಿಸಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.